ನಮಸ್ತೆ. ನಾವು ಲಾಸ್ಟ್ ಕ್ಲಾಸಲ್ಲಿ ಜಾಗತಿಕ ಸಂಸ್ಥೆಗಳು ಪಾಠದ ಬಗ್ಗೆ ನಾ ನೋಡ್ತಾ ಇದ್ದೆವು. ಸೊ ಅದರಲ್ಲಿ ಹೇಗೆ ವಿಶ್ವಸಂಸ್ಥೆ ಅನ್ನುವಂಥದ್ದು ಹುಟ್ಟಿತು, ಯಾವ ಕಾರಣಕ್ಕೋಸ್ಕರ ಅದು ಅದರ ಬೆಳವಣಿಗೆ ಆಯಿತು, ಮತ್ತೆ ಅದರ ಉದ್ದೇಶಗಳೇನು ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೆವು. ನೆಕ್ಸ್ಟ್ ನಾವು ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಬಗ್ಗೆ ಈ ಕ್ಲಾಸಲ್ಲಿ ನೋಡ್ಲಿಕ್ಕೆ ಇರುವಂತದ್ದು. ಸೊ ಯಾವುದೆಲ್ಲ ಅಂತ ಹೇಳಿ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೇನೆ. ಆರು ಅಂಗಸಂಸ್ಥೆಗಳಿದೆ. ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ, ದತ್ತಿ ಸಮಿತಿ ಮತ್ತು ಅಂತಾರಾಷ್ಟ್ರೀಯ ನ್ಯಾಯಾಲಯ ಹಾಗೂ ಸಚಿವಾಲಯ ಅಂತ ಹೇಳಿ ಆರು ವಿಶ್ವಸಂಸ್ಥೆ ಅಂಗಸಂಸ್ಥೆಗಳನ್ನು ನಾವು ಈ ಕ್ಲಾಸಲ್ಲಿ ನೋಡ್ಲಿಕ್ಕಿರುವಂತದ್ದು. ಸೊ ಅದರಲ್ಲಿ ಫಸ್ಟ್ಗೆ ನಾವು ನೋಡುವ ಯಾವುದು ಅಂತ ಹೇಳಿದ್ರೆ ಅದು ಮೊದಲನೇ ಅಂಗಸಂಸ್ಥೆ ಸಾಮಾನ್ಯ ಸಭೆಯ ಬಗ್ಗೆ ನೋಡುವ. ಯಾವ ರೀತಿಯಲ್ಲಿ ಇದು ರಚನೆ ಆಯಿತು, ಇದು ಯಾವ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಹೋಗ್ತದೆ ಅನ್ನೋದ್ರ ಬಗ್ಗೆ ಕ್ಲಾಸಲ್ಲಿ ನೋಡುವ. ಸೊ ಸಾಮಾನ್ಯ ಸಭೆ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಆ ಏನು ಸದಸ್ಯ ರಾಷ್ಟ್ರಗಳಿದೆ. ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ದೇನೆ, ನಾವು ಒನ್ ನೈಂಟಿ ತ್ರೀ ಆ ದೇಶಗಳು ವಿಶ್ವಸಂಸ್ಥೆಯ ಸದಸ್ಯತ್ವವನ್ನ ಹೊಂದಿದೆ ಅನ್ನೋದಾಗಿ ಹೇಳಿದ್ದೇನೆ. ಸೊ ಆ ಎಲ್ಲ ಸದಸ್ಯ ರಾಷ್ಟ್ರಗಳು ರಾಷ್ಟ್ರಗಳ ಪ್ರತಿನಿಧಿಗಳನ್ನು ಒಳಗೊಂಡ ಅಂಗಸಂಸ್ಥೆ ಯಾವುದಾಗಿದೆ ಅಂತ ಹೇಳಿದ್ರೆ ಅದು ಸಾಮಾನ್ಯ ಸಭೆ ಆಗಿದೆ. ಕ್ವಶನ್ ಕೇಳ್ಬೋದು, ಬರ್ಕೊಳ್ಳಿ ಕ್ವಶನ್ ಅನ್ನು. ವಿಶ್ವಸಂಸ್ಥೆಯ ಯಾವ ಅಂಗಸಂಸ್ಥೆಯು ತನ್ನ ಎಲ್ಲಾ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳಿದ್ರೆ ಅದು ಸಾಮಾನ್ಯ ಸಭೆ ಆಗಿದೆ. ಸೊ ಪ್ರತಿಯೊಂದು ಸದಸ್ಯ ರಾಷ್ಟ್ರವು ಐದು ಸದಸ್ಯರನ್ನ ಇದಕ್ಕೆ ಕಳುಹಿಸಿಕೊಡ್ಬೇಕಾಗ್ತದೆ. ಪ್ರತಿಯೊಂದು ಅಂದ್ರೆ ನೂರ ತೊಂಬತ್ಮೂರು ದೇಶಗಳೇನಿದೆ ಅದು ಐದೈದು ಪ್ರತಿನಿಧಿಗಳನ್ನ ಈ ಒಂದು ಸಾಮಾನ್ಯ ಸಭೆಗೆ ಸೆಲೆಕ್ಟ್ ಮಾಡಿ ಕಳುಹಿಸಿ ಕೊಡ್ಬೇಕು. ಆದ್ರೆ ಪ್ರತಿ ಸದಸ್ಯ ರಾಷ್ಟ್ರಕ್ಕೆ ಒಂದು ಮತದ ಹಕ್ಕು. ಐದು ಜನರನ್ನು ಕಳಿಸಿದೆ ಅಂತ ಹೇಳಿ ಐದು ವೋಟಿಂಗ್ ರೈಟ್ ಇರುವುದಿಲ್ಲ. ಪ್ರತಿ ದೇಶಕ್ಕೆ ಇರುವಂತ ವೋಟಿಂಗ್ ರೈಟ್ ಒಂದು ಮಾತ್ರ. ಆದ್ರೆ ಸದಸ್ಯರನ್ನ ಐದು ಜನರನ್ನು ಕಳುಹಿಸಿ ಕೊಡ್ಬೇಕಾಗಿರ್ತದೆ. ಸೊ ಈ ಸಾಮಾನ್ಯ ಸ ಈ ಸಾಮಾನ್ಯ ಸಭೆ ತನ್ನ ಪ್ರಥಮ ಅಧಿವೇಶನದಲ್ಲಿಯೇ ಒಂದು ವರ್ಷದ ಅವಧಿಗೆ ಓರ್ವ ಅಧ್ಯಕ್ಷರನ್ನ ಆಯ್ಕೆ ಮಾಡಿ, ಅಂದ್ರೆ ಸ್ಟಾರ್ಟಿಂಗ್ ಸಾಮಾನ್ಯ ಸಭೆ ಸ್ಟಾರ್ಟಿಂಗ್ ಅಲ್ಲೇ ಸೊ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಒಂದು ವರ್ಷದ ಅವಧಿಗೆ ಒಬ್ಬ ಅಧ್ಯಕ್ಷನನ್ನ ಆರಿಸ್ತಾರೆ. ಅಂದ್ರೆ ಪ್ರತಿ ವರ್ಷ ಅದು ಚೇಂಜ್ ಆಗ್ತದೆ, ಒಂದು ವರ್ಷದ ಅವಧಿಗೆ ಮಾತ್ರ. ಆಯ್ತು, ಅದನ್ನ ನೆನಪಿಟ್ಟುಕೊಳ್ಳಿ. ಸಾಮಾನ್ಯ ಸಭೆಯ ಅಧ್ಯಕ್ಷರ ಅವಧಿ ಎಷ್ಟು ವರ್ಷ ಅಂತ ಹೇಳಿದ್ರೆ ಅದು ಒಂದು ವರ್ಷ ಆಗಿರುವಂತದ್ದು. ಸೊ ನೋಟ್ ಮಾಡಿಕೊಳ್ಳಿ, ಸಾಮಾನ್ಯ ಸಭೆಯ ಸಾಮಾನ್ಯ ಸಭೆಯ ಅಧ್ಯಕ್ಷರ ಅವಧಿ ಒಂದು ವರ್ಷ, ನೋಟ್ ಮಾಡಿಕೊಳ್ಳಿ ಅದನ್ನು. ಅದೇ ರೀತಿ ಹದಿನೇಳು ಉಪಾಧ್ಯಕ್ಷರು, ಒಂದು ಅಧ್ಯಕ್ಷ, ಹದಿನೇಳು ಉಪಾಧ್ಯಕ್ಷರನ್ನು ಹಾಗೂ ಏಳು ಸ್ಥಾಯಿ ಸಮಿತಿಗಳು ಸಮಿ ಸ್ಥಾಯಿ ಸಮಿತಿಗಳಿಗೆ ಏಳು ಮಂದಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ನೆನಪಿಟ್ಟುಕೊಳ್ಳಿ, ಎಷ್ಟಾಯ್ತು? ಒಬ್ರು ಅಧ್ಯಕ್ಷರು ಒಂದು ಪ್ಲಸ್ ಹದಿನೇಳು ಉಪಾಧ್ಯಕ್ಷರು, ಅಂದ್ರೆ ಹದಿನೆಂಟಾಯ್ತು, ಒಬ್ಬ ಅಧ್ಯಕ್ಷ, ಹದಿನೇಳು ಉಪಾಧ್ಯಕ್ಷರು. ಮತ್ತೆ ಅದರಲ್ಲಿ ಏಳು ಸ್ಥಾಯಿ ಸಮಿತಿ ಉಂಟು. ಆ ಏಳು ಸ್ಥಾಯಿ ಸಮಿತಿಗೆ ಅದಕ್ಕೆ ಅಧ್ಯಕ್ಷರು, ಹದಿನೆಂಟು ಪ್ಲಸ್ ಏಳು ಆಯ್ತಾ. ಸೊ ಈ ರೀತಿಯಲ್ಲಿ ಅದಕ್ಕೆ ಆರಿಸಲಾಗ್ತದೆ. ಈ ಸಾಮಾನ್ಯ ಸಭೆಯ ಅಧಿವೇಶನ ಸಾಮಾನ್ಯವಾಗಿ ಯಾವ ಟೈಮಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಆರಂಭಗೊಂಡು ಡಿಸೆಂಬರ್ ಮಧ್ಯಭಾಗದವರೆಗೆ ಇದರ ಒಂದು ಸಾಮಾನ್ಯ ಸಭೆಯ ಅಧಿವೇಶನ ಪ್ರತಿ ವರ್ಷ ಆಗುವಂಥದ್ದು. ಸೆಪ್ಟೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡಿಸೆಂಬರ್ ಮಿಡ್ಲಿನ ತನಕ ಅದು ಕಂಟಿನ್ಯೂಯೇಷನ್ ಅಲ್ಲಿ ಆ ಒಂದು ಪ್ರೋಸೆಸ್, ಅದರ ಒಂದು ಅದ್ ಅಧಿವೇಶನ ನಡೀತಾ ಇರ್ತದೆ. ಎಲ್ಲಾ ಹೆಚ್ಚಿನ ಪ್ರಮುಖ ಏನೇ ಒಂದು ಡಿಸಿಷನ್, ಈಗ ನಮ್ಮ ಪಾರ್ಲಿಮೆಂಟ್ ಇದ್ದ ರೀತಿಯಲ್ಲಿ ಅದು ಅಧಿವೇಶನ ಆಗುವಂಥದ್ದು. ಸೊ ಯಾವುದೋ ಒಂದು ಡಿಸಿಷನ್ ತಕೊಳ್ತಾರೆ, ಏನೋ ಒಂದು ಹೊಸ ಒಂದು ಮಸೂದೆಯನ್ನು ಅಂಗೀಕಾರ ಮಾಡ್ತಾರೆ ಅಥವಾ ಏನೋ ಒಂದು ಡಿಸಿಷನ್ ನಿರ್ಧಾರವನ್ನ ತಕೊಳ್ತಾರೆ ಅಂತ ಹೇಳಿದ್ರೆ ಮೂರನೇ ಎರಡರಷ್ಟು ಹಾಜರಾದ ಸದಸ್ಯರ, ಎಷ್ಟು ಅಲ್ಲಿ ಎಷ್ಟು ಜನ ಎಷ್ಟು ಸದಸ್ಯರು ಹಾಜರಾಗಿರ್ತಾರೋ ಆ ಅಷ್ಟು ಸದಸ್ಯರಲ್ಲಿ ಮೂರನೇ ಎರಡರಷ್ಟು ಹಾಜರಾದ ಸದಸ್ಯರ ಅನುಮೋದನೆಯಲ್ಲಿ ಅವಶ್ಯಕವಾಗಿರ್ತದೆ. ಅಂದ್ರೆ ಹಾಜರಾದವ್ರದ್ದು ಮಾತ್ರ, ಅಧಿವೇಶನಕ್ಕೆ ಯಾರು ಪಾರ್ಟಿಸಿಪೇಟ್ ಮಾಡಿರ್ತಾರೋ ಅವರದ್ದು ಮೂರನೇ ಎರಡರಷ್ಟು ಅನುಮತಿ ಅಥವಾ ಅದಕ್ಕೊಂದು ಪರ್ಮಿಷನ್ ಅಥವಾ ಅದಕ್ಕೊಂದು ಮತ ಅವರದ್ದು ಬೇಕಾಗಿರ್ತದೆ. ವಾರ್ಷಿಕ ಆಯವ್ಯಯ ಪಟ್ಟಿಗೆ ಈ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಗೆ ಪಡೆಯುವಂಥದ್ದು ಅನಿವಾರ್ಯ ಆಗಿರುವಂಥದ್ದು. ಸೊ ಆಯ್ತಾ. ಸೊ ಬಹಳಷ್ಟು ಅದು ಸ್ಪೆಷಲ್ ಆಗಿರುವಂಥದ್ದು. ವಾರ್ಷಿಕ ಆಯವ್ಯಯ ಪಟ್ಟಿಗೆ ಸಾಮಾನ್ಯ ಸಭೆಯ ಒಪ್ಪಿಗೆ ಬಹಳ ಅನಿವಾರ್ಯವಾಗಿರ್ತದೆ. ಯಾವುದಾದರೂ ತುರ್ತು ವಿಷಯಗಳು ಚರ್ಚೆ ನಡೆಯಬೇಕಾದರೆ ವಿಶೇಷ ಅಧಿವೇಶನ ಕರೆಯಬಹುದು. ಅಂದ್ರೆ ಅದು ಮಾಮೂಲಿ ಪಾರ್ಲಿಮೆಂಟ್ ಅಲ್ಲಿ ಅದೇ ರೀತಿಯಲ್ಲಿ ಏನಾದ್ರು ಸ್ಪೆಷಲ್ ಡಿಸಿಷನ್ ಇತ್ತು, ಈಗ ಫಾರ್ ಎಕ್ಸಾಂಪಲ್ ಇಮಿಡಿಯೇಟ್ ಆಗಿ ಏನಾದ್ರು ಯುದ್ಧ ಆಗ್ತದೆ ಅಥವಾ ಏನೋ ಒಂದು ಚೇಂಜಸ್, ಎಕನಾಮಿಕಲಿ ಚೇಂಜಸ್ ಆಗ್ಬೇಕು ಅಂತ ಹೇಳಿದ್ರೆ ತುರ್ತು ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಅಧಿವೇಶನವನ್ನ ಕರೀತಾರೆ. ಇಲ್ಲಿ ಸಹ ಅದೇ ರೀತಿಯಲ್ಲಿ. ಸೊ ಜಾಗತಿಕ ಸಂಸತ್ತಿನ ರೀತಿಯಲ್ಲಿ ವಿಶ್ವದ ಎಲ್ಲಾ ಪ್ರಮುಖ ವಿದ್ಯಮಾನಗಳ ಚರ್ಚೆಯಲ್ಲಿ ಇದು ಪ್ರಮುಖವಾದಂತಹ ಪಾತ್ರವನ್ನ ನಿರ್ಧಾರ. ಅಂದ್ರೆ ವಿಶ್ವಸಂಸ್ಥೆಯಲ್ಲಿ ಸಾಮಾನ್ಯ ಸಭೆ ಬಹಳ ಸ್ಪೆಷಲ್ ಆದಂತಹ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತದೆ ಅಂತ ಹೇಳಿ ಹೇಳ್ಬೋದು. ಸಾಮಾನ್ಯ ಸಭೆಯನ್ನು ವಿಶ್ವಸಂಸ್ಥೆಯ ಸಂಸತ್ತು ಅಂತ ಹೇಳಿ ಸಹ ಕರೀತಾರೆ. ಅದನ್ನ ನೆನಪಿಟ್ಟುಕೊಳ್ಳಿ. ವಿಶ್ವಸಂಸ್ಥೆಯ ಸಂಸತ್ತು ಯಾವುದು ಅಂತ ಇರೋದಿಲ್ಲ, ಅಲ್ಲಿ ನೋಟ್ ಮಾಡಿಕೊಳ್ಳಿ ಮಕ್ಕಳೇ. ವಿಶ್ವಸಂಸ್ಥೆಯ ಸಂಸತ್ತು ಅಂತ ಹೇಳಿ ಕರೆಯುವಂಥದ್ದು ಸಾಮಾನ್ಯ ಸಭೆಯನ್ನು, ಬರ್ಕೊಳ್ಳಿ ಅದನ್ನು. ವಿಶ್ವಸಂಸ್ಥೆಯ ಸಂಸತ್ತು ಅಂತ ಹೇಳಿದ್ರೆ ಯಾವುದು ಅಂತ ಹೇಳಿದ್ರೆ ಅಂದ್ರೆ ಒಂದು ಪಾರ್ಲಿಮೆಂಟ್ ನ ರೀತಿಯಲ್ಲಿ, ಸಂಸತ್ತಿನ ರೀತಿಯಲ್ಲಿ ಅದು ಕಾರ್ಯವನ್ನು ನಿರ್ವಹಿಸ್ತದೆ. ಅಂದ್ರೆ ಅಧಿವೇಶನ ಮಾಡುವಂಥದ್ದು, ಪ್ರತಿ ಸೆಪ್ಟೆಂಬರ್ ಇಂದ ಡಿಸೆಂಬರ್ ತನಕ ಅಧಿವೇಶನ ಮಾಡುದು. ಅದರಲ್ಲಿ ಬೇಕಾದಂತಹ ನಮ್ಮ ದೇಶದಲ್ಲಿ ಆದ್ರೆ ಕೇವಲ ದೇಶಕ್ಕೆ ಸಂಬಂಧಿಸಿದ, ಅಲ್ಲಿ ಇಡೀ ವಿಶ್ವಕ್ಕೆ ಸಂಬಂಧಿಸಿದ ನೂರ ತೊಂಬತ್ ಮೂರು ದೇಶಗಳಿಗೆ ಸಂಬಂಧಿಸಿದ ವಿಶ್ವದ ಶಾಂತಿಗೆ ಸಂಬಂಧಿಸಿದಂತ ವಿಚಾರಗಳ ಬಗ್ಗೆ ಅಲ್ಲಿ ಸಭೆಯನ್ನ ಚರ್ಚೆ ಮಾಡಲಾಗ್ತದೆ. ಸೊ ಅಲ್ಲಿ ಮುಖ್ಯ ನಿರ್ಧಾರಗಳನ್ನ ಕೈಗೊಳ್ಳಲಾಗ್ತದೆ. ಆದ್ರಿಂದ ಅದನ್ನ ವಿಶ್ವಸಂಸ್ಥೆಯ ಸಂಸತ್ತು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಸಾಮಾನ್ಯ ಸಭೆಯ ಬಗ್ಗೆ ಎಷ್ಟು ನಿರ್ಧಾರಗಳನ್ನು ನೆನಪಿಟ್ಟುಕೊಳ್ಳಿ. ಪ್ರತಿ ಸದಸ್ಯ ರಾಷ್ಟ್ರಗಳು ಐದು ಸದಸ್ಯರನ್ನ ಕಳಿಸ್ಬೇಕು, ಆದ್ರೆ ಮತ ಒಂದೇ, ಪ್ರತಿ ದೇಶಕ್ಕೂ ಒಂದೇ ಮತದ ಅವಶ್ಯ ಅವ ಅವಕಾಶ ಇರುವಂತದ್ದು. ಐದು ಜನರನ್ನು ಕಳಿಸಿತು ಅಂತ ಹೇಳಿ ಐದು ಜನರಿಗೆ ಅಲ್ಲಿ ಮತ ಹಾಕುವಂತ ಇದು ಅನಿವಾರ್ಯತೆ ಅಲ್ಲಿ ಇರುವುದಿಲ್ಲ.
ಇದು ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತದ್ದು ಭದ್ರತಾ ಸಮಿತಿಯ ಬಗ್ಗೆ. ಎರಡನೇ ಅಂಗಸಂಸ್ಥೆ ಭದ್ರತಾ ಸಮಿತಿ. ಸೊ ಇದು ಸಚಿವ ಸಂಪುಟ ಎನ್ನುವ ಮಾದರಿಯಲ್ಲಿದ್ದು ಅತ್ಯಂತ ಪ್ರಭಾವಶಾಲಿಯಾದಂತಹ ಒಂದು ಅಂಗಸಂಸ್ಥೆ ಅಂತ ಹೇಳಿದ್ರೆ ಇದು ಭದ್ರತಾ ಸಮಿತಿ ಅಂತ ಹೇಳ್ಬೋದು. ಸೊ ಇದು ಸಚಿವ ಸಂಪುಟದ ಮಾದರಿಯಲ್ಲಿ ಇರ್ತದೆ, ಅದನ್ನ ಬರ್ಕೊಳ್ಳಿ. ಸಚಿವ ಸಂಪುಟದ ಮಾದರಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವುದು. ಫಸ್ಟ್ ಪಾಯಿಂಟ್, ಸಚಿವ ಸಂಪುಟದ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವುದು. ಇದರಲ್ಲಿ ಹದಿನೈದು ಮಂದಿ ಸದಸ್ಯರಿದ್ದು, ಕೇವಲ ಎಷ್ಟು ಮಂದಿ? ಹದಿನೈದು ಮಂದಿ ಮಾತ್ರ ಸದಸ್ಯರಿದ್ದು, ಅದರಲ್ಲಿ ಐದು ಕಾಯಂ ಸದಸ್ಯತ್ವವನ್ನ ಹೊಂದಿದಂತಹ ದೇಶ. ಹದಿನೈದು ಸದಸ್ಯ ರಾಷ್ಟ್ರಗಳು, ಅದರಲ್ಲಿ ಐದು ಕಾಯಂ ಸದಸ್ಯತ್ವ, ಇನ್ನು ಹತ್ತು ಕಾಯಂ ಸದಸ್ಯತ್ವವನ್ನ ಹೊಂದಿಲ್ಲ. ಹಾಗಾದ್ರೆ ಆ ಐದು ಕಾಯಂ ಸದಸ್ಯತ್ವವನ್ನ ಹೊಂದಿದಂತಹ ದೇಶಗಳು ಯಾವುದು? ತುಂಬಾ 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 ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ ಅದು. ಅದೊಂದು ಒಂದು ಕ್ವಶನ್ ನಿಮಗೆ ಕೇಳುವಂತದ್ದು. ಸೊ ಯಾವುದೆಲ್ಲ ಎನ್ ಟಿ ಎಸ್ ಸಿಗೆ ಸಹ ಬರ್ತದೆ ಮಕ್ಕಳೇ, ನೆನಪಿಟ್ಟುಕೊಳ್ಳಿ. ಯಾವುದೆಲ್ಲ ಅಂತ ಹೇಳಿದ್ರೆ, ಒಂದು ಯು ಎಸ್ ಎ, ಅಮೆರಿಕ ಸಂಯುಕ್ತ ಸಂಸ್ಥಾನ. ಈ ಐದು ರಾಷ್ಟ್ರ ಅಮೆರಿಕ ಸಂಯುಕ್ತ ಸಂಸ್ಥಾನ. Next Russia, Russia, Britain, Russia, Britain, Russia, Britain, France, France ಮತ್ತು ಚೀನಾ. ಭಾರತವು ಸಹ ಭದ್ರತಾ ಸಮಿತಿಯ ಕಾಯಂ ಸದಸ್ಯತ್ವ ವನ್ನ ಸಿಗ್ಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಉಂಟು, ಮಾಡ್ತಾ ಇತ್ತು, ಇನ್ನು ಮಾಡ್ತಾ ಉಂಟು ಸಹ. ಆದ್ರೆ ಇನ್ನೂ ಸಹ ಸಿಗ್ಲಿಲ್ಲ ಅದು. ಆ ಸೊ ಆದ್ರೆ ಕೇವಲ ಅಮೆರಿಕ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೀನಾ ಈ ದೇಶಗಳಿಗೆ ಮಾತ್ರ ಭದ್ರತಾ ಸಮಿತಿಯ ಕಾಯಂ ಸದಸ್ಯತ್ವವನ್ನ ಅದು ಹೊಂದಿರುವಂತದ್ದು. ಅದನ್ನು ತುಂಬಾ ಇಂಪಾರ್ಟೆಂಟ್ ಮಕ್ಕಳೇ, ಟೆಂತ್ ಎಕ್ಸಾಮ್ ಅಲ್ಲಿ ಸಹ ಕೇಳ್ತಾರೆ, ಎನ್ ಟಿ ಎಸ್ ಅಲ್ಲಿ ಸಹ ಕೇಳ್ತಾರೆ ಇದನ್ನು. ಸೊ ಅದರಿಂದ ದಯವಿಟ್ಟು ಇದನ್ನು ತುಂಬಾ ಇಂಪಾರ್ಟೆಂಟ್ ಆಗಿ ಕಲೀರಿ ಐದು ದೇಶಗಳನ್ನು. ಹತ್ತು, ಐದು ಮಾತ್ರ ಕಾಯಂ, ಹತ್ತು ಕಾಯಂ ಸದಸ್ಯತ್ವವನ್ನ ಹೊಂದಿಲ್ಲದಂತಹ ದೇಶಗಳಾಗಿದೆ. ಸೊ ಇವುಗಳು ವಿಟೋ ಅಧಿಕಾರವನ್ನ ಹೊಂದಿರ್ತದೆ. ಐದು ಕ ಐದು ಏನು ರಾಷ್ಟ್ರಗಳುಂಟು ಅದು ವಿಟೋ ಅಧಿಕಾರವನ್ನ ಹೊಂದಿರುವಂತದ್ದು. ವಿಟೋ ಅಧಿಕಾರವು ನಿಷೇಧಾತ್ಮಕ ಮತ ಚಲಾವಣೆಯ ಅಧಿಕಾರವಾಗಿರ್ತದೆ. ವಿಟೋ ಅಧಿಕಾರ ಅಂತ ಹೇಳಿದ್ರೆ ನಿಷೇಧಾತ್ಮಕವಾದಂತಹ ಮತ ಚಲಾಯಿಸುವಂತ ಅಧಿಕಾರವನ್ನ ಹೊಂದಿರ್ತದೆ. ಉಳಿದ ಹತ್ತು ಹಂಗಾಮಿ ಸದಸ್ಯರನ್ನು ಎರಡು ವರ್ಷಗಳ ಅವಧಿಗೆ ಸಾಮಾನ್ಯ ಸಭೆ, ಅಂದ್ರೆ ನಾನು ಫಸ್ಟ್ ಹೇಳಿದ್ದೇನೆ, ಭದ್ರತಾ ಸಮಿತಿಯಲ್ಲಿ ಒಟ್ಟು ಸದಸ್ಯತ್ವವನ್ನು ಹೊಂದಿರುವಂತದ್ದು ಹದಿನೈದು. ಹದಿನೈದರಲ್ಲಿ ಐದು ಕಾಯಂ ಸದಸ್ಯತ್ವ, ಹತ್ತು ಕಾಯಂ ಸದಸ್ಯತ್ವವನ್ನ ಹೊಂದಿಲ್ಲ. ಹಾಗಾದ್ರೆ ಆ ಹತ್ತು ಕಾಯಂ ಅಲ್ಲದಂತಹ ಸದಸ್ಯ ರಾಷ್ಟ್ರಗಳನ್ನು ಯಾರು ಆಯ್ಕೆ ಮಾಡುದು ಅಂತ ಹೇಳಿದ್ರೆ ಸಾಮಾನ್ಯ ಸಭೆ ಆಯ್ಕೆ ಮಾಡುದು. ಎಷ್ಟು ವರ್ಷಕ್ಕೊಮ್ಮೆ? ಎರಡು ವರ್ಷಕ್ಕೊಮ್ಮೆ ಯಾವ ದೇಶ ಭದ್ರತಾ ಸಮಿತಿಯ ಹತ್ತು ಸದಸ್ಯ ರಾಷ್ಟ್ರಗಳ ಗುಂಪಿಗೆ ಸೇರ್ತದೆ ಅಂತ ಹೇಳಿ ಬದ ಸಾಮಾನ್ಯ ಸಭೆ ಅದರ ಡಿಸಿಷನ್ ಅಥವಾ ಆಯ್ಕೆಯನ್ನ ಮಾಡುವಂಥದ್ದು. ಇವರು ಪ್ರಪಂಚದ ವಿವಿಧ ಭೌಗೋಳಿಕ ಪ್ರದೇಶಗಳನ್ನ ಪ್ರತಿನಿಧಿಸುತ್ತಾರೆ. ಅಂದ್ರೆ ಇದರ ಸದಸ್ಯ ಸದಸ್ಯರು ಪ್ರತಿಯೊಂದು ಸದಸ್ಯರಿಗೂ ಒಂದು ಮತ ಚಲಾಯಿಸುವಂತಹ ಹಕ್ಕಿರ್ತದೆ. ಆದ್ರೆ ಎಲ್ಲಾ ಕಾಯಂ ಸದಸ್ಯರ ಸಮ್ಮತಿ ಪ್ರತಿಯೊಂದು ಪ್ರಮುಖ ನಿರ್ಧಾರಕ್ಕೂ ಅವಶ್ಯಕವಾಗಿರ್ತದೆ. ಈಗ ಹತ್ತು ಸ ಹತ್ತು ಕಾಯಮಲ್ಲದ ಸದಸ್ಯತ್ವವನ್ನು ಹೊಂದಿದಂತಹ ದೇಶಗಳು ಯಾವುದೋ ಒಂದು ಡಿಸಿಷನ್ಗೆ ಬಹುಮತವನ್ನ ಒಪ್ಪಿ ಐದು ಕಾಯಂ ಸದಸ್ಯತ್ವವನ್ನ ಹೊಂದಿದಂತಹ ದೇಶಗಳು ಅದರ ಆ ಒಂದು ಡಿಸಿಷನ್ ಅನ್ನು ಒಪ್ಲಿಲ್ಲ ಅಂತ ಹೇಳಿದ್ರೆ ಅದು ಯಾವುದು ಸಹ ಡಿಸಿಷನ್ ಮಂಜೂರು ಆಗುದಿಲ್ಲ. ಅಂದ್ರೆ ಆ ಡಿಸಿಷನ್ ಅನ್ನ ಫೇಲ್ಯೂರ್ ಡಿಸಿಷನ್ ಅಂತಲೇ ಹೇಳಲಾಗ್ತದೆ. ಅಂದ್ರೆ ಭದ್ರತಾ ಸಮಿತಿಯಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರು ಸಹ ಐದು ಕಾಯಂ ಸದಸ್ಯ ರಾಷ್ಟ್ರಗಳ ಒಪ್ಪಿಗೆ ಅಥವಾ ಅವುಗಳ ಒಂದು ನಿರ್ಧಾರ ಅದು ಅನಿವಾರ್ಯವಾಗಿರ್ತದೆ. ಅದು ಒಪ್ಲಿಲ್ಲ ಅಂತ ಹೇಳಿದ್ರೆ ಅದು ಫೇಲ್ಯೂರ್ ಆಗಿರ್ತದೆ, ಆ ಒಂದು ಡಿಸಿಷನ್ ಫೇಲ್ಯೂರ್ ಆಗಿರ್ತದೆ ಅಂತ ಹೇಳಿ ನಾವು ಹೇಳ್ಬೋದು. ಸೊ ಅವರ ಒಂದು ಸಮ್ಮತಿ ಬಹಳಷ್ಟು ಮುಖ್ಯವಾಗಿರ್ತದೆ. ಅದರಿಂದ ಭಾರತವು ಸಹ ಕಾಯಂ ಸದಸ್ಯತ್ವವನ್ನ ಹೊಂದಿ ಹೊಂದ್ಲಿಕ್ಕೋಸ್ಕರ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಉಂಟು. ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರಕ್ಕಾಗಿ ಭದ್ರತಾ ಸಮಿತಿ ಯತ್ನಿಸಿ. ಭದ್ರತಾ ಸಮಿತಿಯ ಕೆಲಸ ಏನು, ಅದರ ಅದು ಯಾವ ರೀತಿಯಲ್ಲಿ ಫಂಕ್ಷನ್ ನಡೆಸ್ತದೆ, ಯಾವ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತದೆ ಅಂತ ಹೇಳಿದ್ರೆ, ಶಾಂತಿಯುತ ಪರಿಹಾರ ಅಂದ್ರೆ ಜಾಗತಿಕದಲ್ಲಿ ಜಾಗತಿಕವಾಗಿ ಅನೇಕ ಸಮಸ್ಯೆಗಳು ನಾವು ಜಾಗತಿಕ ಸಮಸ್ಯೆಗಳು ಪಾಠದಲ್ಲಿ ನೋಡಿದೆವು. ಭಯೋತ್ಪಾದನೆ ಇರ್ಬೋದು, ಅಥವಾ ಮಾನವ ಹಕ್ಕುಗಳ ರಕ್ಷಣೆ ಇರ್ಬೋದು, ಆರ್ಥಿಕ ಅಸಮಾನತೆ ಇರ್ಬೋದು, ಇದೆಲ್ಲ ಜಾಗತಿಕವಾದಂತಹ ಸಮಸ್ಯೆಗಳು. ಈ ಜಾಗತಿಕವಾದಂತಹ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರಕ್ಕಾಗಿ ಭದ್ರತಾ ಸಮಿತಿ ಯತ್ನಿಸಿರುವಂತ, ಅಂದ್ರೆ ಆ ಏನು ವಾರ ರೀತಿಯಲ್ಲ, ಅಂದ್ರೆ ಅಶಾಂತಿಯವಾದಂತಹ ರೀತಿಯಲ್ಲಿ ಅಲ್ಲ, ಹಿಂಸಾತ್ಮಕ ರೀತಿಯಲ್ಲಿ ಅಲ್ಲ, ಅಹಿಂಸಾತ್ಮಕವಾಗಿ ಅಥವಾ ಶಾಂತಿಯುತವಾದಂತಹ ರೀತಿಯಲ್ಲಿ ಅದನ್ನ ಆ ಒಂದು ಸಮಸ್ಯೆಯನ್ನು ಯಾವ ರೀತಿಯಲ್ಲಿ ಬಗೆಹರಿಸಬಹುದು ಅನ್ನುವಂತಹ ಪ್ರಯತ್ನವನ್ನ ಅಥವಾ ಆ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವುದು ಯಾವುದು ಅಂತ ಹೇಳಿದ್ರೆ ಅದು ಭದ್ರತಾ ಸಮಿತಿ. ಅವಶ್ಯಕವಿದ್ದರೆ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯನ್ನು ಅಂತಾರಾಷ್ಟ್ರೀಯ ಶಾಂತಿ ಹಾಗೂ ಸುವ್ಯವಸ್ಥೆಯನ್ನು ನಿಯೋಜಿಸುತ್ತದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ಭದ್ರತಾ ಸಮಿತಿಯೇ ನೇಮಕ ಮಾಡುವಂತ, ತುಂಬಾ ಇಂಪಾರ್ಟೆಂಟ್ ಮಕ್ಕಳ, ನೋಟ್ ಮಾಡಿಕೊಳ್ಳಿ ಅಂತ ಕೆಳಗೆ ಬರೀರಿ, ಭದ್ರತಾ ಸಮಿತಿಯಲ್ಲೇ ಪಾಯಿಂಟ್ ಬರೀರಿ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ನ್ಯಾಯಾಧೀಶರನ್ನು ನೇಮಕ ಮಾಡುತ್ತದೆ ನೇಮಕ ಮಾಡುತ್ತದೆ. ಇನ್ನೊಂದು ಇದರ ಮುಖ್ಯ ಫಂಕ್ಷನ್ ಅಂದ್ರೆ ಇದರ ಸದಸ್ಯರ ಮುಖ್ಯ ಇನ್ನೊಂದು ಫಂಕ್ಷನ್ ಕಾರ್ಯ ಯಾವುದು ಅಂತ ಹೇಳಿದ್ರೆ ವಿಶ್ವಸಂಸ್ಥೆಯ ಮಹಾ ಕಾರ್ಯದರ್ಶಿ ಉಮೇದುವಾರಿಕೆ ಹೆಸರನ್ನ ಸೂಚಿಸ್ತದೆ. ಅಂದ್ರೆ ಹೆಸರನ್ನು ಸೂಚಿಸುವಂತಹ ಒಂದು ಕೆಲಸವೂ ಸಹ ಇದು ಮಾಡ್ತದೆ. ಸೊ ಅದನ್ನ ನೋಟ್ ಮಾಡಿಕೊಳ್ಳಿ ಮಕ್ಕಳೇ. ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯ ಮಹಾ ಕಾರ್ಯದರ್ಶಿ ಮಹಾ ಕಾರ್ಯದರ್ಶಿ ಉಮೇದುವಾರಿಕೆ ಉಮೇದುವಾರಿಕೆ ಹೆಸರನ್ನು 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 ಸೂಚಿಸುತ್ತದೆ.
ಹೆಸರನ್ನು ಸೂಚಿಸುತ್ತದೆ. ಸೊ ಇದಿಷ್ಟು ನಾವು ನೋಡಿರುವ ನೋಡ್ಲಿ ನೋಡಿದಂಥದ್ದು ಭದ್ರತಾ ಸಮಿತಿಯ ಬಗ್ಗೆ. ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತ ಮೂರನೇ ಅಂಗಸಂಸ್ಥೆ ಯಾವುದು ಅಂತ ಹೇಳಿದ್ರೆ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ. ಇದು ಮೂರನೇ ಅಂಗಸಂಸ್ಥೆಯಾಗಿದೆ, ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ. ಸೊ ಇಡೀ ಸಮಿತಿಯಲ್ಲಿ ಐವತ್ನಾಲ್ಕು ಮಂದಿ ಸದಸ್ಯರಿದ್ದಾರೆ, ಐವತ್ತ ನಾಲ್ಕು ಮಂದಿ ಸದಸ್ಯರಿದ್ದಾರೆ. ಇವರ ಪೈಕಿ ಹದಿನೆಂಟು ಮಂದಿ ಸದಸ್ಯರು ಪ್ರತಿ ಮೂರು ವರ್ಷಕ್ಕೊಮ್ಮೆ ಆರಿಸಲ. ಅಂದ್ರೆ ಈ ಒಂದು ಸಮಿತಿಯ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಐವತ್ತ ನಾಲ್ಕು. ಸೊ ಐವತ್ನಾಲ್ಕು ಸದಸ್ಯರು ಫಿಕ್ಸ್ಡ್ ಆಗಿರುವುದಿಲ್ಲ, ಆಯ್ತಾ? ಸೊ ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಇವರ ಪೈಕಿ ಹದಿನೆಂಟು ಮಂದಿ ಸದಸ್ಯರನ್ನು ಪ್ರತಿ ಮೂರು ವರ್ಷಕ್ಕೊಮ್ಮೆ ಆರಿಸಲಾಗ್ತದೆ. ಮೂರು ವರ್ಷ ಆದ ಕೂಡಲೇ ಹದಿನೆಂಟು ಮಂದಿ ಸದಸ್ಯರನ್ನು ಏನು ಹದಿನೆಂಟು ಮ ಹದಿನೆಂಟು ಸದಸ್ಯ ರಾಷ್ಟ್ರಗಳು ಅಲ್ಲಿಗೆ ಹೊರ ಹೋಗ್ತದೆ. ಸೊ ಬೇರೆ ಹದಿನೆಂಟು ರಾಷ್ಟ್ರಗಳನ್ನ ಅಲ್ಲಿಗೆ ಸೇರಿಸಲಾಗ್ತದೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಆ ರೀತಿಯ ಪ್ರೋಸೆಸ್ಗಳು ಆಗ್ತಾ ಇರ್ತದೆ. ಅಂದ್ರೆ ಒಂಥರ ಮೂರು ವರ್ಷ ಆದಾಗೆ ರಿಟೈರ್ಮೆಂಟ್ ಆದ ಹಾಗೆ, ಅಂದ್ರೆ ಅಲ್ಲಿಯ ಅಧಿಕಾರಾವಧಿ ಮುಗಿಯುವಂತಹ ರೀತಿಯಲ್ಲಿ ತಮ್ಮ ಸದಸ್ಯರ ಪೈಕಿ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಆರಿಸಲಾಗ್ತದೆ. ಅಂದ್ರೆ ಆ ಎಷ್ಟು ಐವತ್ತ ನಾಲ್ಕು ಮಂದಿ ಸದಸ್ಯ ರಾಷ್ಟ್ರಗಳುಂಟಲ್ಲ, ಸೊ ಆ ಒಂದು ಸದಸ್ಯರಲ್ಲಿ ಸೊ ಒಬ್ನನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗ್ತದೆ. ಸೊ ಇದು ಯಾವ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತದೆ ಅಂತ ಹೇಳಿ ನೋಡುವ, ಯಾವೆಲ್ಲ ಕಾರ್ಯಗಳನ್ನ ಇದು ನಿರ್ವಹಿಸ್ತದೆ ಅಂತ ಹೇಳಿದ್ರೆ. ಸೊ ಹೆಸರೇ ಹೇಳುವ ಹಾಗೆ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ ಅಂತ ಹೇಳಿ ಹೆಸರಿರುವಂತದ್ದು. ಸೊ ಆರ್ಥಿಕವಾದಂತ ವಿಚಾರ ಮತ್ತು ಸಾಮಾಜಿಕವಾದಂತಹ ವಿಚಾರಕ್ಕೆ ವಿಶ್ವ ಮಟ್ಟದಲ್ಲಿ ಕಾರ್ಯವನ್ನು ನಿರ್ವಹಿಸುವಂತಹ ಜವಾಬ್ದಾರಿಯನ್ನ ಈ ಸಮಿತಿ ಹೊಂದಿರುವಂತದ್ದು. ಅಂತಾರಾಷ್ಟ್ರೀಯ ವಲಯದ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಆರೋಗ್ಯ ಹಾಗೂ ಇನ್ನಿತರ ಸಂಬಂಧಿತ ವಿಷಯಗಳ ಅಧ್ಯಯನ ಹಾಗೂ ವರದಿ ಮಾಡುವಿಕೆ ಅಂತ ಕೆಲಸವನ್ನು ಇದು ಮಾಡ್ತದೆ. ಅಂದ್ರೆ ಸಾಮಾಜಿಕವಾದಂತ ಕೆಲಸ ಇರ್ಬೋದು, ಆರ್ಥಿಕವಾದಂತ ಕೆಲಸ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು, ಆರೋಗ್ಯಕ್ಕೆ ಸಂಬಂಧಿಸಿರ್ಬೋದು. ಸೊ ಈ ರೀತಿಯ ಎಲ್ಲಾ ವಿಚಾರಗಳಿಗೆ ಸಂಬಂಧಿಸಿ ಅಧ್ಯಯನ ಮಾಡುವಂಥದ್ದು. ಅಂದ್ರೆ ಅದರಲ್ಲಿ ಯಾವ ರೀತಿಯಲ್ಲಿ ಪ್ರೋಗ್ರೆಸ್ ಅನ್ನ ಮಾಡ್ಬೋದು, ಈ ಶೈಕ್ಷಣಿಕ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿ ವಿಶ್ವ ಮಟ್ಟದಲ್ಲಿ ಏನೆಲ್ಲ ಚೇಂಜಸ್ ಅನ್ನ ಮಾಡ್ಬೋದು, ಯಾವ್ದಾದ್ರು ಹೊಸ ರೀತಿಯ ಬೆಳವಣಿಗೆಯನ್ನ ಮಾಡ್ಬೋದಾ, ಆರ್ಥಿಕತೆಗೆ ಸಂಬಂಧಿಸಿ ಏನ್ ಡೆವಲಪ್ಮೆಂಟ್ ಮಾಡ್ಬೋದು, ಸಾಮಾಜಿಕವಾಗಿ ಏನಾದ್ರೂ ಸಮಸ್ಯೆ ಇದ್ದರೆ ಅದನ್ನು ಯಾವ ರೀತಿಯಲ್ಲಿ ಪರಿಹರಿಸ್ಬೋದು, ಅದರ ಕುರಿತಾದಂತಹ ಅಧ್ಯಯನ ಮಾಡುವಂಥದ್ದು, ಮತ್ತೆ ಅದಕ್ಕೆ ಪೂರಕವಾದಂತಹ ರಿಪೋರ್ಟ್ ಮಾಡುವಂಥದ್ದು, ಅಂದ್ರೆ ವರದಿಯನ್ನ ತಯಾರಿಕೆ ಮಾಡುವಂತಹ ಕೆಲಸವನ್ನ ಇದು ಮಾಡ್ತದೆ. ಇದು ಫಸ್ಟ್. ಸೆಕೆಂಡ್ ಒನ್, ನಿರಾಶ್ರಿತರ ಬಗ್ಗೆ, ಅಂದ್ರೆ ಸಾಮಾಜಿಕ ಸಮಸ್ಯೆಗಳಿಗೆ ಸಂಬಂಧಿಸಿ ನಿರಾಶ್ರಿತರು, ನಿರಾಶ್ರಿತರಂದ್ರೆ ಆಶ್ರಯ ಇಲ್ಲದವರಿರ್ತಾರೆ. ಮತ್ತೆ ಅಂದ್ರೆ ಇದೀಗ ಸೋಷಿಯಲ್ ಪ್ರಾಬ್ಲಮ್ಸ್ ನ ಬಗ್ಗೆ ಸಹ ಕೈ ಕ್ರಮವನ್ನ ಕೈಗೊಳ್ತದೆ. ಸೊ ಯಾರೆಲ್ಲ ನಿರಾಶ್ರಿತರ ಬಗ್ಗೆ, ಮಹಿಳೆಯರ ಸ್ಥಾನಮಾನದ ಬಗ್ಗೆ, ಮಹಿಳೆಯರಿಗೆ ಶೋಷಣೆ ಆಗ್ತಾ ಇದ್ರೆ ಅದರಿಂದ ಯಾವ ರೀತಿಯಲ್ಲಿ ಅವರನ್ನ ಮುಕ್ತಗೊಳಿಸಬಹುದು, ಅಥವಾ ಮಹಿಳೆಯರನ್ನ ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದು ಅದು. ನೆಕ್ಸ್ಟ್ ಯಾರಾದ್ರೂ ವಸತಿ ಸಮಸ್ಯೆ, ಯಾರಿಗಾದ್ರೂ ವಸತಿ ನಿರಾಶ್ರಿತರ ಸಮಸ್ಯೆಯಲ್ಲೇ ಬರ್ತದೆ ಅಥವಾ ವಸತಿ ಸಮಸ್ಯೆ ಇದ್ರೆ, ಸೊ ಇದರೆಲ್ಲರ ಬಗ್ಗೆ ಹಲವು ವಿಚಾರಗಳು ಈ ಸಮಿತಿಯ ಕಾರ್ಯವ್ಯಾಪ್ತಿಯಲ್ಲಿ ಬರ್ತದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಯಾವುದು ಅಂತ ಹೇಳಿದ್ರೆ ಮಾನವ ಹಕ್ಕುಗಳ ಬಗ್ಗೆ. ಸೊ ಅದೊಂದು ಜಾಗತಿಕ ಸಮಸ್ಯೆ, ಮಾನವ ಹಕ್ಕುಗಳ ರಕ್ಷಣೆಯ ಬಗ್ಗೆ. ಸೊ ಈ ಮಾನವ ಹಕ್ಕುಗಳ ಬಗ್ಗೆ ಯಾವ ಅಂಗಸಂಸ್ಥೆ ಹೆಚ್ಚಿನ ಒಂದು ಉತ್ತೇಜನವನ್ನ ನಿರ್ವಹಿಸ್ತದೆ ಅಂತ ಹೇಳಿದ್ರೆ ಅದು ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ ಮಾನವ ಹಕ್ಕುಗಳ ರಕ್ಷಣೆ ಬಗ್ಗೆ ಹೆಚ್ಚಿನ ಒಂದು ಉತ್ತೇಜನವನ್ನ ನೀಡುವಂಥದ್ದು. ಮಾನವ ಹಕ್ಕುಗಳ ಬಗ್ಗೆ ಇರ್ಬೋದು, ಮೂಲಭೂತ ಸ್ವಾತಂತ್ರ್ಯಗಳ ಬಗ್ಗೆಯೂ ಸಹ ಈ ಸಮಿತಿ ಶಿಫಾರಸನ್ನ ಮಾಡುವಂತಹ ಅಧಿಕಾರವನ್ನ ಹೊಂದಿದೆ ಅಥವಾ ಆ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತದೆ. ನೆಕ್ಸ್ಟ್ ಒಂದ್ ನಾಲ್ಕನೇ ಪಾಯಿಂಟ್ ಯಾವುದು ಅಂತ ಹೇಳಿದ್ರೆ ಮಾನವ ಸಂಪನ್ಮೂಲ, ಹ್ಯೂಮನ್ ರಿಸೋರ್ಸ್ ಅಂತ ಏನು ಹೇಳ್ತೇವೆ ಅಂದ್ರೆ ನೈಸರ್ಗಿಕ ಸಂಪನ್ಮೂಲ ಅಂದ್ರೆ ಭೂಮಿಯಲ್ಲಿ ಸಿಗುವಂಥದ್ದು. ಮಾನವ ಸಂಪನ್ಮೂಲ ಅಂತ ಹೇಳಿದ್ರೆ ಮಾನವನಲ್ಲಿರುವಂತಹ ಒಂದು ಸೋರ್ಸ್, ಹ್ಯೂಮನ್ ಸೋರ್ಸ್, ರಿಸೋರ್ಸ್ ಅಂತ ಏನು ಹೇಳ್ತೇವೆ ಅದು. ಸೊ ಮಾನವ ಸಂಪನ್ಮೂಲ ಇರ್ಬೋದು, ಸಂಸ್ಕೃತಿ, ಪ್ರತಿ ದೇಶದ ಸಂಸ್ಕೃತಿ ಬೇರೆ ಬೇರೆ ಇರ್ತದೆ, ಶಿಕ್ಷಣ ಇರ್ಬೋದು, ಮುಂತಾದ ವಿಷಯಗಳ ಬಗ್ಗೆ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನ ಕೈಗೊಳ್ಳುವಂಥದ್ದು. ಈಗ ಒಂದು ಶಿಕ್ಷಣಕ್ಕೆ ಸಂಬಂಧಿಸಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ಕಾನ್ಫರೆನ್ಸ್ ಮಾಡಿದ್ರೆ ಅಷ್ಟು ದೇಶಗಳ ಒಂದು ವಿಚಾರಗಳು, ಅಷ್ಟು ದೇಶಗಳ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಇಡೀ ಪರಿಚಯ ಆಗ್ತದೆ. ಅದರಲ್ಲಿ ಒಂದು ದೇಶದಲ್ಲಿ ಒಳ್ಳೆ ಇರುವಂತ ಅಂಶವನ್ನು ಇನ್ನೊಂದು ದೇಶ ಅಡಾಪ್ಟ್ ಮಾಡ್ಲಿಕ್ಕೆ ಅವಕಾಶವೂ ಸಹ ಇರ್ತದೆ. ಸೊ ಆ ರೀತಿಯಲ್ಲಿ ಸಮ್ಮೇಳನವನ್ನ ಸಂಘಟಿಸುವಂತಹ ಕೆಲಸವನ್ನ ಮಾಡ್ತದೆ. ನೆಕ್ಸ್ಟ್ ವಿಶೇಷ ಪ್ರಾವೀಣ್ಯತೆ ಅಂಗಸಂಸ್ಥೆಗಳಾದಂತ, ಅಂದ್ರೆ ಇದಕ್ಕೆ ಪೂರಕವಾಗಿ ಇನ್ನು ಕೆಲವು ಅಂಗಸಂಸ್ಥೆಗಳು ಕಾರ್ಯವನ್ನ ನಿರ್ವಹಿಸ್ತದೆ. ಸೊ ಇದು ಯಾವುದೆಲ್ಲ ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘ. ಸೊ ಇದು ನಾವು ನೆಕ್ಸ್ಟ್ ನೋಡ್ಲಿಕ್ಕೆ ಉಂಟು ಡೀಟೇಲ್ ಆಗಿ. I L O, International Labour Organisation, ಆಹಾರ ಮತ್ತು ಕೃಷಿ ಸಂಸ್ಥೆ F A O F A O next ಜಾಗತಿಕ ಆರೋಗ್ಯ ಸಂಸ್ಥೆ W H O, World Health Organisation ಮುಂತಾದ ಕಾರ್ಯಗಳನ್ನು ಸಮನ್ವಯ ಮಾಡುವಂತಹ ಕೆಲಸವನ್ನು ಸಹ ಇದು ಮಾಡ್ತದೆ. ಸೊ ಈ ತರ ಸಂಸ್ಥೆಗಳು, ಇದಕ್ಕೆ ಇದನ್ನು ನಾವು ನೆಕ್ಸ್ಟ್ ಡೀಟೇಲ್ ಆಗಿ ಕಲ್ ಕಲೀಲಿಕ್ಕುಂಟು. ಸೊ ಅದರಿಂದ ಅಷ್ಟೇನು ತೊಂದರೆ ಇಲ್ಲ. ಸೊ ನೀವು ಇಷ್ಟೇ ಬರೀರಿ. ವಿಶೇಷ ಪ್ರಾವೀಣ್ಯತೆ ಅಂಗಸಂಸ್ಥೆಗಳು ಅಂಗಸಂಸ್ಥೆಗಳಾದ I L O, International Labour Labour Organisation, F I F A O, W H O O ಮುಂತಾದ ಕಾರ್ಯಗಳು ಸಮನ್ವಯ ಮಾಡುತ್ತದೆ. ಇವೆಲ್ಲ ಆರ್ಥಿಕ ಮತ್ತು ಸಾಮಾಜಿಕ ಸಂಸ್ಥೆಯ ಪ್ರಮುಖ ಸಂಸ್ಥೆಗಳಾಗಿದೆ. ಸೊ ಯಾವುದೆಲ್ಲ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿಯ ಸಂಸ್ಥೆಗಳು ಅಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಕಾರ್ಮಿಕರ ಸಂಘ, ಮತ್ತೆ ಆಹಾರ ಮತ್ತು ಕೃಷಿ ಸಂಸ್ಥೆ, ಆಹಾರ ಮತ್ತು ಕೃಷಿ ಸಂಸ್ಥೆ, ಜಾಗತಿಕ ಆರೋಗ್ಯ ಸಂಸ್ಥೆ. ಇದು ಮೂರು ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿಗಳಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುವಂತಹ ಪ್ರಮುಖ ಸಂಸ್ಥೆಗಳಾಗಿದೆ. ಸೊ ಇದಿಷ್ಟು ನಾಲ್ಕು ಸಾರಿ ಮೂರನೇ ಅಂಗಸಂಸ್ಥೆಯ ಬಗ್ಗೆ. ನಾವು ನೆಕ್ಸ್ಟ್ ನೋಡ್ಲಿಕ್ಕಿರುವಂತದ್ದು ದತ್ತಿ ಸಮಿತಿ, ಅಂದ್ರೆ ಟ್ರಸ್ಟಿಶಿಪ್ ಕೌನ್ಸಿಲ್ ಅಂತ ಹೇಳಿ ಹೇಳುವಂಥದ್ದು. ಸೊ ಇದು ದತ್ತಿ ಸಮಿತಿ. ಸೊ ಈ ದತ್ತಿ ಸಮಿತಿ ಏನು ಅಂತ ಹೇಳಿದ್ರೆ ಈ ಸಂಸ್ಥೆ ವಾಸ್ತವಿಕವಾಗಿ ಸಾಮಾನ್ಯ ಸಭೆಯ ಉಪಸಂಸ್ಥೆ ಅಥವಾ ಸಹಾಯಕ ಸಂಸ್ಥೆ ಅಂತ ಹೇಳಿ ಎನಿಸುವಂತಹ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸುವಂತದ್ದು. ಅಷ್ಟು ಬರ್ಕೊಳ್ಳಿ. ಸಾಮಾನ್ಯ ಸಭೆಯ ಉಪಸಂಸ್ಥೆ, ಸಾಮಾನ್ಯ ಸಭೆಯ ಉಪಸಂಸ್ಥೆ ಅಂತ ಬರೀ, ಅಂದ್ರೆ ಅದಕ್ಕೆ ಹೆಲ್ಪ್ ಆಗುವಂತಹ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸುವಂತಹ ಒಂದು ಸಂಸ್ಥೆ ಯಾವುದು ಅಂತ ಹೇಳಿದ್ರೆ ಅದು ದತ್ತಿ ಸಮಿತಿ.
ಟ್ರಸ್ಟ್ ಆಶ್ರಯಿತ ಪ್ರದೇಶಗಳ ಸಂಖ್ಯೆ ಕಡಿಮೆ ಆದ್ದರಿಂದ ಈ ಸಮಿತಿಯ ಕಾರ್ಯಕ್ಷೇತ್ರವು ಸಹ ಕಡಿಮೆಯಾಗುತ್ತಾ ಸಾಗಿದೆ. ಅಂದ್ರೆ ಯಾವತ್ತೂ ಸಹ ದತ್ತಿ ಸಮಿತಿ ಬಿಗಿನಿಂಗ್ ಅಲ್ಲಿ ಮಾತ್ರ ಅದು ತುಂಬಾ ಕಾರ್ಯವನ್ನು ನಿರ್ವಹಿಸ್ತದೆ. ಹೋಗ್ತಾ ಹೋಗ್ತಾ ಅದರ ಇಂಪಾರ್ಟೆನ್ಸ್ ಅಥವಾ ಅದರ ಕಾರ್ಯದ ವ್ಯಾಪ್ತಿ ಏನಾಗ್ತದೆ ಅಂತ ಹೇಳಿದ್ರೆ ಕಡಿಮೆ ಆಗ್ತಾ ಬರ್ತದೆ, ರೆಡ್ಯೂಸ್ ಆಗ್ತಾ ಬರುವಂತದ್ದು. ಸೊ ಇಲ್ಲಿ ಸಹ ಹಾಗೆ ಇದು ಏನು ಅಂತ ಹೇಳಿದ್ರೆ ಟ್ರಸ್ಟ್ ಆಶ್ರಯಿತ ಪ್ರದೇಶಗಳ ಸಂಖ್ಯೆ ಕಡಿಮೆ ಆದ್ದರಿಂದ ಈ ಸಮಿತಿಯ ಕಾರ್ಯಕ್ಷೇತ್ರವು ಸಹ ಕಡಿಮೆ ಆಗುತ್ತಾ ಸಾಗಿದೆ. ಸ್ವತಂತ್ರ ರಾಜ್ಯ ರಾಜ್ಯದ ಮಟ್ಟಕ್ಕೆ ಏರದ ಪ್ರದೇಶಗಳ ಉಸ್ತುವಾರಿಯನ್ನು ಈ ಸಮಿತಿ ಹೊಂದಿದೆ. ಅಂದ್ರೆ ಈಗ ಕೆಲವೊಂದು ಪ್ರದೇಶಗಳು ಇನ್ನೂ ಸಹ ಇಂಡಿಪೆಂಡೆನ್ಸಿಯನ್ನ ಹೊಂದಿಲ್ಲ, ಫ್ರೀಡಮ್ ಅನ್ನ ಹೊಂದಿಲ್ಲ, ಸ್ವಾತಂತ್ರ್ಯವನ್ನ ಹೊಂದಿಲ್ಲ. ಸೊ ಅಂತಹ ಸ್ವಾತಂತ್ರ್ಯದ ಸ್ವಾತಂತ್ರ್ಯ ರಾಜ್ಯದ ಮಟ್ಟಕ್ಕೆ ಏರದಂತಹ ಪ್ರದೇಶಗಳ ಉಸ್ತುವಾರಿಯನ್ನ ಈ ಸಮಿತಿ ಹೊಂದಿರುವಂತದ್ದು. ಈಗ ಇದೇನಾಗಿದೆ ಅಂತ ಹೇಳಿದ್ರೆ ನಿಷ್ಕ್ರಿಯ ನಿಷ್ಕ್ರಿಯವಾಗಿದೆ, ಏಕೆಂದ್ರೆ ಯಾವುದೇ ದತ್ತಿ ಉಳಿದಿಲ್ಲದ ಕಾರಣದಿಂದ. ಸೊ ಅದನ್ನ ಬರೀ ನಿಷ್ಕ್ರಿಯವಾಗಿರುವಂತ ಅಂಗಸಂಸ್ಥೆ ಯಾವುದು ಅಂತ ಹೇಳಿ ಕೇಳ್ಬೋದು ಮಕ್ಳೇ. ಸೊ ಅದು ಯಾವುದು ಅಂತ ಹೇಳಿದ್ರೆ ದತ್ತಿ ಸಮಿತಿ. ಅಥವಾ ಹೀಗೆ ಕೇಳ್ಬೋದು, ದತ್ತಿ ಸಮಿತಿ ಯಾಕೆ ನಿಷ್ಕ್ರಿಯವಾಗಿದೆ ಅಂತ ಹೇಳಿದ್ರೆ ಯಾಕೆಂದ್ರೆ ಯಾವುದೇ ದತ್ತಿ ಉಳಿದಿಲ್ಲ. ಸೊ ಅದು ಆನ್ಸರ್. ಸೊ ಎರಡು ಕ್ವಶನ್ ಅನ್ನ ಬರ್ಕೊಳ್ಳಿ. ಆ ನಿಷ್ಕ್ರಿಯವಾದ ಅಂಗಸಂಸ್ಥೆ ದತ್ತಿ ಸಮಿತಿ. ದತ್ತಿ ಸಮಿತಿ ಯಾಕೆ ನಿಷ್ಕ್ರಿಯವಾಗಿದೆ ಅಂತ ಹೇಳಿದ್ರೆ ಯಾವುದೇ ದತ್ತಿ ಉಳಿದಿಲ್ಲ ಅನ್ನೋದು ಅದರ ಆನ್ಸರ್ ಆಗಿದೆ. ಸೊ ನೆಕ್ಸ್ಟ್ ನಾವು ಲಾಸ್ಟ್ಗೆ ನೋಡ್ಲಿಕ್ಕಿರುವಂತದ್ದು ಯಾವುದು ಅಂತ ಹೇಳಿದ್ರೆ ಅದೇ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ಬಗ್ಗೆ ನಾವೀಗ ನೋಡ್ಲಿಕ್ಕಿರುವಂತದ್ದು. ಸೊ ಇದು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತದೆ, ಯಾವ ರೀತಿಯಲ್ಲಿ ರಚನೆ ಆಗಿದೆ ಅಂತ ಹೇಳಿ. ವಿಶ್ವಸಂಸ್ಥೆಯ ಪ್ರಧಾನ ಅಂಗಸಂಸ್ಥೆ ಹಾಗೂ ಎಲ್ಲಾ ಸದಸ್ಯ ರಾಷ್ಟ್ರಗಳು ಈ ನ್ಯಾಯಾಲಯದ ಸನ್ನದ್ಧಿಗೆ ತಮ್ಮ ಸಹಮತವನ್ನು ನೀಡಲು ಬದ್ಧರಾಗಿರ್ತದೆ. ಅಂದ್ರೆ ವಿಶ್ವಸಂಸ್ಥೆ ಯಾವೆಲ್ಲ ಸದಸ್ಯ ರಾಷ್ಟ್ರಗಳು ಇದೆಯೋ ಸೊ ಅದೆಲ್ಲ ಇದರ ಒಂದು ಡಿಸಿಷನ್ಗೆ ಬದ್ಧವಾಗಿ ಕಾರ್ಯವನ್ನ ನಿರ್ವಹಿಸಬೇಕು. ಇದು ಅಂದ್ರೆ ಆ ನಮಗೆ ದೇಶಕ್ಕೆ ಸುಪ್ರೀಂ ಕೋರ್ಟ್ ಇದ್ದ ರೀತಿಯಲ್ಲಿ ವಿಶ್ವಸಂಸ್ಥೆಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇಡೀ ವಿಶ್ವಕ್ಕೆ ಸಂಬಂಧಿಸಿದಂತ ಡಿಸಿಷನ್ ಅನ್ನ ಇದು ಕೊಡ್ತದೆ. ಸೊ ಈ ನ್ಯಾಯಾಲಯದಲ್ಲಿ ಹದಿನೈದು ಮಂದಿ ನ್ಯಾಯಾಧೀಶರಿದ್ದು, ಸೊ ಎಷ್ಟು ಜನ ಅಂತ ಹೇಳಿ ನೋಟ್ ಮಾಡಿಕೊಳ್ಳಿ, ಹದಿನೈದು ಮಂದಿ ನ್ಯಾಯಾಧೀಶರಿರ್ತಾರೆ. ಇವರ ಅಧಿಕಾರ ಅವಧಿ ಒಂಬತ್ತು ವರ್ಷಗಳು. ಅವರ ಆ ಅಧಿಕಾರ ಅವಧಿ ಒಂಬತ್ತು ವರ್ಷಗಳಾಗಿದ್ದು ಇವರು ಮರು ಆಯ್ಕೆಗೆ ಅರ್ಹರಾಗಿರ್ತಾರೆ. ಅಂದ್ರೆ ಒಮ್ಮೆ ಒಂಬತ್ತು ವರ್ಷ ಆಯ್ತು ಅಂತ ಹೇಳಿದ ಕೂಡ ಅವರು ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಆದ್ಮೇಲೆ ಮತ್ತು ಮತ್ತೆ ವಾಪಸ್ ಅವರು ಮರು ಆಯ್ಕೆ ಆಗ್ಬೋದು, ಅವರನ್ನ ಆಯ್ಕೆ ಮಾಡುವಂಥದ್ದು, ಹೌದಾ? ಸೊ ಅವರನ್ನ ಆಯ್ಕೆ ಮಾಡೋದು ಯಾವುದು ಅಂತ ಹೇಳಿ ಹೇಳಿದ್ದೇನೆ ನಾನು ಆಲ್ರೆಡಿ, ಭದ್ರತಾ ಸಮಿತಿಯನ್ನು ಮಾಡುವಾಗ ಹೇಳಿದ್ದೇನೆ ಯಾರು ಇವರು ಆಯ್ಕೆ ಮಾಡ್ತಾರೆ ಅಂತ ಹೇಳಿ. ಸೊ ಒಂಬತ್ತು ವರ್ಷ ಆದ್ಮೇಲೆ ಮತ್ತೆ ಅವರು ರೀಸೆಲೆಕ್ಟ್ ಆಗ್ಲಿಕ್ಕೂ ಸಹ ಅವಕಾಶ ಉಂಟು ಇಲ್ಲಿ, ಇಲ್ಲ ಅಂತ ಹೇಳಿ ಇಲ್ಲ. ಅವ್ರಿಗೆ ಇಚ್ಛೆ ಇದ್ರೆ ಅವರು ಮತ್ತೆ ರೀಸೆಲೆಕ್ಟ್ ಆಗಿ ಕಾರ್ಯವನ್ನ ನಿರ್ವಹಿಸಬಹುದು. ಒಂಬತ್ತು ವರ್ಷ ಅಧಿಕಾರಾವಧಿ ಇರುವಂತದ್ದು. ಎಷ್ಟು ನ್ಯಾಯಾಧೀಶರು ಅಂದ್ರೆ ಒಬ್ರಲ್ಲ, ಹದಿನೈದು ಮಂದಿ ನ್ಯಾಯಾಧೀಶರು ಕಾರ್ಯವನ್ನ ನಿರ್ವಹಿಸ್ತದೆ. ಸೊ ನೆದರ್ಲ್ಯಾಂಡಿನ ಹೇಗ್ ಎಂಬಲ್ಲಿ ನ್ಯಾಯಾಲಯ ಸ್ಥಾಪಿತವಾಗಿದೆ. ತುಂಬಾ ಇಂಪಾರ್ಟೆಂಟ್. ಇಂಟರ್ನ್ಯಾಷನಲ್ ಕೋರ್ಟ್, ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ ಅಂತ ಹೇಳಿದ್ರೆ ಬರ್ಕೊಳ್ಳಿ, ನೆದರ್ಲ್ಯಾಂಡ್ನ ಹೇಗ್, ನೆದರ್ಲ್ಯಾಂಡ್ನ ಹೇಗ್ ಎಂಬ ಪ್ರದೇಶದಲ್ಲಿ ಇರುವಂತದ್ದು. ನೋಡಿ ಅಲ್ಲಿ ಚಿತ್ರದಲ್ಲಿ.
ನೆದರ್ಲ್ಯಾಂಡ್ನ ಹೇಗ್ ಅನ್ನುವಂತಹ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರುವಂತದ್ದು. ಮೂರು ವರ್ಷಗಳ ಅವಧಿಗೆ ಓರ್ವ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ನ್ಯಾಯಾಲಯದ ನ್ಯಾಯಾಧೀಶರೇ ಆಯ್ಕೆ. ಇಲ್ಲಿ ನೋಡಿ, ನ್ಯಾಯಾಧೀಶರು ಬೇರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬೇರೆ. ನ್ಯಾಯಾಧೀಶರು ನ್ಯಾಯವನ್ನ ಒದಗಿಸುವಂತವರು. ಸೊ ಇಲ್ಲಿ ಅದರ ಒಂದು ಕಾರ್ಯಚಟುವಟಿಕೆಯನ್ನು ನೋಡ್ಲಿಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಲಾಗ್ತದೆ. ಅವರನ್ನು ಯಾರು ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ನ್ಯಾಯಾಧೀಶರುಗಳೇ ಆಯ್ಕೆ ಮಾಡುವಂಥದ್ದು. ಅಂದ್ರೆ ಹದಿನೈದು ಜನ ಇರ್ತಾರಲ್ಲ, ಅವರೇ ಅವರನ್ನ ಆಯ್ಕೆ ಮಾಡುವಂಥದ್ದು. ಎಷ್ಟು ವರ್ಷಕ್ಕೊಮ್ಮೆ? ಮೂರು ವರ್ಷಕ್ಕೊಮ್ಮೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಚೇಂಜ್ ಮಾಡ್ತಾರೆ. ಬಹುಮತದ ಆಧಾರದಲ್ಲಿ ಇವು ಇದರ ನಿರ್ಣಯವನ್ನ ಕೈ ಅಂದ್ರೆ ಹದಿನೈದು ಮಂದಿ ಆ ಏನು ಆ ನ್ಯಾಯಾಧೀಶರು ಇರ್ತಾರೆ, ಅವರಲ್ಲಿ ಬಹುಮತ ಪಡೆದಂತಹ ವ್ಯಕ್ತಿಯನ್ನು ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗ್ತದೆ. ನ್ಯಾಯ ತೀರ್ಪುಗಳ ಜೊತೆಯಲ್ಲಿ ಕಾನೂನು ವಿಚಾರದಲ್ಲಿ ಇದು ಯೋಗ್ಯ ಸಲಹೆಯನ್ನು ಸಹ ನೀಡ್ತದೆ. ಅಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ನ ಯಾವುದೇ ಒಂದು ಡಿಸಿಷನ್ ಇರ್ಬೋದು, ಅಪರಾಧಗಳಿರ್ಬೋದು ಅಥವಾ ಸಮಸ್ಯೆಗಳಿರ್ಬೋದು, ಅದಕ್ಕೆಲ್ಲ ಪರಿಹಾರವನ್ನು ಮತ್ತು ಸಲಹೆಯನ್ನು ಕೊಡುವಂತ ಕೆಲಸವನ್ನ ಅಂತಾರಾಷ್ಟ್ರೀಯ ನ್ಯಾಯಾಲಯ ಮಾಡ್ತದೆ. ನೈತಿಕ ಹಾಗೂ ವೈಚಾರಿಕ ನೆಲೆಗಟ್ಟಿನ ಮೇಲೆ ಈ ನ್ಯಾಯಾಲಯದ ನಿರ್ಣಯಗಳು ಮಹತ್ವವನ್ನ ಹೊಂದಿದೆ. ಸೊ ಆದರೆ ಈ ನ್ಯಾಯಾಲಯದ ತೀರ್ಪು ಕಡ್ಡಾಯವಾಗಿ ಯಾವ ದೇಶಕ್ಕೂ ಅನ್ವಯಿಸುವಂತಿಲ್ಲ. ಅಂದ್ರೆ ಇಂಟರ್ನ್ಯಾಷನಲ್ ಕೋರ್ಟ್ ಯಾವ್ದಾದ್ರು ಒಂದು ದೇಶಕ್ಕೆ ಕಂಪಲ್ಸರಿಯಾಗಿ ಇದು ಒಂದು ಡಿಸಿಷನ್ ಅನ್ನ ಫಾಲೋ ಮಾಡ್ಲೇಬೇಕು ಅಂತ ಹೇಳಿ ಹೇಳುವಾಗಿಲ್ಲ. ಆದ್ರೆ ನಮ್ಮ ದೇಶದ ಸುಪ್ರೀಂ ಕೋರ್ಟಿಗೆ ಆ ಪವರ್ ಉಂಟು. ಸುಪ್ರೀಂ ಕೋರ್ಟ್ ಯಾವ್ದಾದ್ರು ಒಂದು ಡಿಸಿಷನ್ ಅನ್ನ ತಕೊಂಡ್ರೆ ಅದನ್ನು ದೇಶದ ಪ್ರತಿಯೊಬ್ಬ ನಾಗರಿಕನು ಅನುಸರಿಸಬೇಕು. ಆದ್ರೆ ಇಲ್ಲಿ ಇಂಟರ್ನ್ಯಾಷನಲ್ ಕೋರ್ಟ್ ಯಾವ್ದಾದ್ರು ಒಂದು ಸಲಹೆಯನ್ನ ಕೊಟ್ಟಿದ್ರೆ ಅದನ್ನ ಪ್ರತಿಯೊಂದು ದೇಶವೂ ಸಹ ಕಂಪಲ್ಸರಿಯಾಗಿ ಫಾಲೋ ಮಾಡ್ಬೇಕು ಅಂತ ಹೇಳಿ ಇಲ್ಲ. ಸೊ ಈ ಎಲ್ಲ ಇತಿಮಿತಿಗಳ ಮಧ್ಯೆಯೂ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸುಭದ್ರತೆಗೆ ಅಂತಾರಾಷ್ಟ್ರೀಯ ನ್ಯಾಯಾಲಯ ತನ್ನದೇ ಆದಂತಹ ಒಂದು ಕೊಡುಗೆಯನ್ನು ನೀಡಿದೆ ಅಂತ ಹೇಳಿ ಹೇಳ್ಬೋದು. ಸೊ ಇದು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಬಗ್ಗೆ ಇರುವಂತದ್ದು. ಫಿಫ್ಟೀನ್ ಅಂದ್ರೆ ಹದಿನೈದು ನ್ಯಾಯಾಧೀಶರು, ಅವರ ಕಾಲಾವಧಿ ಒಂಬತ್ತು ವರ್ಷ. ಆ ಹದಿನೈದು ಜನ ಪ್ರತಿ ಮೂರು ವರ್ಷಕ್ಕೊಮ್ಮೆ ಅಧ್ಯಕ್ಷರನ್ನು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾರೆ. ಸೊ ಇವರ ಇದು ಎಲ್ಲಿ ಉಂಟು ಅಂತ ಹೇಳಿದ್ರೆ ನೆದರ್ಲ್ಯಾಂಡ್ನ ಹೇಗ್ ಅನ್ನುವಂತಹ ಪ್ರದೇಶದಲ್ಲಿ ಇರುವಂತದ್ದು. ಸೊ ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತಹ ಅಂಗಸಂಸ್ಥೆ ಯಾವುದು ಅಂತ ಹೇಳಿದ್ರೆ ಲಾಸ್ಟ್ ಒನ್ ಸಚಿವಾಲಯ. ಸಚಿವಾಲಯ ಸಚಿವಾಲಯ ಅಂತ ಹೇಳಿದ್ರೆ ಏನು, ಅದು ಯಾವ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತದೆ ಅಂತ ಹೇಳಿದ್ರೆ ವಿಶ್ವಸಂಸ್ಥೆಯ ಕಾರ್ಯಾಂಗ ಆಗಿದೆ ಇದು. ವಿಶ್ವಸಂಸ್ಥೆಯ ಸಂಸತ್ತು ಅಂತ ಹೇಳಿದ್ರೆ ಸಾಮಾನ್ಯ ಸಭೆ, ವಿಶ್ವಸಂಸ್ಥೆಯ ಕಾರ್ಯಾಂಗ ಅಂತ ಹೇಳಿದ್ರೆ ಸಚಿವಾಲಯ. ಮಹಾಕಾರ್ಯದರ್ಶಿ ಹಾಗೂ ವಿಶ್ವಸಂಸ್ಥೆಯ ಸಿಬ್ಬಂದಿ ವರ್ಗ ಈ ಸಂಸ್ಥೆಗೆ ಸೇರಿದವರಾಗಿದ್ದಾರೆ. ಸಚಿವಾಲಯದಲ್ಲಿ ಯಾರೆಲ್ಲ ಕಾರ್ಯವನ್ನು ನಿರ್ವಹಿಸ್ತಾರೆ ಅಂದ್ರೆ ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿದಲ್ಲಿ ಮೇನ್ ಆಗಿರ್ತಾರೆ. ನೆಕ್ಸ್ಟ್ ವಿಶ್ವಸಂಸ್ಥೆಯ ಸಿಬ್ಬಂದಿ ಸ್ಟಾಫ್ ಸಿಬ್ಬಂದಿ ವರ್ಗ ಈ ಸಂಸ್ಥೆಗೆ ಸೇರಿದವರಾಗಿರ್ತಾರೆ. ಮಹಾಕಾರ್ಯದರ್ಶಿಯವರು ಈ ಕಾರ್ಯಾಂಗದ ಮುಖ್ಯಸ್ಥರು ಎನಿಸಿಕೊಂಡಿರ್ತಾರೆ. ಅಂದ್ರೆ ಮಹಾ ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿಯನ್ನೇ ಈ ಸಂಸ್ಥೆಯ ಮುಖ್ಯಸ್ಥರು ಅಂತ ಹೇಳಿ ಹೇಳಲಾಗ್ತದೆ.
ಇವರನ್ನು ಭದ್ರತಾ ಸಮಿತಿಯ ಶಿಫಾರಸ್ಸಿನ ಮೇರೆಗೆ ಸಾಮಾನ್ಯ ಸಭೆಯು ಐದು ವರ್ಷದ ಅವಧಿಗೆ ಆರಿಸ್ತದೆ. ಅಂದ್ರೆ ಶಿಫಾರಸ್ಸು ಮಾಡುದು, ಯಾರು ಆಗ್ಬೋದು ಅಂತ ಶಿಫಾರಸ್ಸು ಮಾಡುವಂಥದ್ದು ಅಥವಾ ಅವರ ಹೆಸರನ್ನ ಸೂಚಿಸುವಂತಹ ಶಿಫಾರಸು ಮಾಡುವಂತಹ ಅಧಿಕಾರವನ್ನ ಯಾರು ಹೊಂದಿದೆ? ಭದ್ರತಾ ಸಮಿತಿ. ಆದ್ರೆ ಅವರ ಸೆಲೆಕ್ಷನ್ ಪ್ರೋಸೆಸ್ ಅನ್ನ ಮಾಡುವಂತದ್ದು ಯಾವುದು ಅಂತ ಹೇಳಿದ್ರೆ ಅದು ಸಾಮಾನ್ಯ ಸಭೆ, ಆಯ್ತಾ? ಜನರಲ್ ಕೌನ್ಸಿಲ್ ಸಾಮಾನ್ಯ ಸಭೆ ಅದನ್ನ ಮಾಡ್ತದೆ. ಸೊ ಸಾಮಾನ್ಯ ಸಭೆ ಮಾಡಿ ಎಷ್ಟು ವರ್ಷ ಎಷ್ಟು ವರ್ಷ ಅವರ ಅಧಿಕಾರಾವಧಿ, ಮಹಾ ಕಾರ್ಯದರ್ಶಿದ್ದು ವಿಶ್ವಸಂಸ್ಥೆಯ ಮಹಾ ಕಾರ್ಯದರ್ಶಿಯ ಅಥವಾ ಸಚಿವಾಲಯದ ಮುಖ್ಯಸ್ಥರ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಹೇಳಿದ್ರೆ ಐದು ವರ್ಷ, ಫೈವ್ ಇಯರ್ಸ್, ಆಯ್ತಾ? ತುಂಬಾ ಇಂಪಾರ್ಟೆಂಟ್, ನೋಟ್ ಮಾಡಿಕೊಳ್ಳಿ ಮಕ್ಕಳು ಅದೆಲ್ಲವನ್ನು ಸಹ. ಹೀಗೆ ಕೇಳ್ಬೋದು, ಮಹಾ ಕಾರ್ಯದರ್ಶಿಯ ಹೆಸರನ್ನು ಶಿಫಾರಸು ಮಾಡುದು ಯಾರು ಅಂತ ಹೇಳಿದ್ರೆ ಅದು ಭದ್ರತಾ ಸಮಿತಿ. ಶಿಫಾರಸ್ಸಿನ ಮೇರೆಗೆ ಆಯ್ಕೆ ಮಾಡುದು ಯಾರು ಅಂತ ಹೇಳಿದ್ರೆ ಸಾಮಾನ್ಯ ಸಭೆ, ಆಯ್ತಾ? ಐದು ವರ್ಷಕ್ಕೊಮ್ಮೆ ಮಾಡ್ತದೆ. ಸೊ ಇದರ ಪ್ರಧಾನ ಕಾರ್ಯಾಲಯ ಎಲ್ಲಿ ಉಂಟು ಅಂತ ಹೇಳಿದ್ರೆ ನ್ಯೂಯಾರ್ಕ್ ಅಲ್ಲಿ ಇರುವಂತದ್ದು, ಆಯ್ತಾ? ಸಚಿವಾಲಯದ ಪ್ರಧಾನ ಕಾರ್ಯಾಲಯ ಎಲ್ಲಿರುವಂತದ್ದು ಅಂತ ಹೇಳಿದ್ರೆ ನ್ಯೂಯಾರ್ಕ್ ನಲ್ಲಿದ್ದು. ಸೊ ಜಿನೇವಾ, ವಿಯೆನ್ನಾ ಹಾಗೂ ನೈರೋಬಿಯಾಗಳಲ್ಲಿ ಸಹ ಇದರ ಶಾಖೆಗಳನ್ನದು ಒಳಗೊಂಡಿದೆ. ಶಾಖೆಗಳು ಸಹ ಬೇರೆ ಬೇರೆ ಕಡೆಯಲ್ಲಿ ಅದರ ಶಾಖೆಗಳು ಉಂಟು, ಶಾಖೆಗಳಿರುವಂತದ್ದು. ದಿನನಿತ್ಯದ ಆಡಳಿತಾತ್ಮಕ ಕಾರ್ಯಯೋಜನೆ ಹಾಗೂ ಸಾಂಸ್ಥಿಕ ಕಾರ್ಯಗಳು ಈ ಸಚಿವಾಲಯದ ವ್ಯಾಪ್ತಿಯಲ್ಲಿ ಸೇರಿರುವಂತದ್ದು. ಸೊ ಮಹಾ ಕಾರ್ಯದರ್ಶಿಗಳು ಯಾರೆಲ್ಲ ಅಂತ ಹೇಳಿ ಪ್ರಸ್ತುತ ಆಂಟೋನಿಯೋ ಗುಟೆರಸ್, ಆಂಟೋನಿಯೋ ಗುಟೆರಸ್ ಇವರು ಪೋರ್ಚುಗಲ್ನವರು ಮೂಲತಃ. ಸೊ ಈಗ ಪ್ರೆಸೆಂಟ್ ಆಗಿ ಟೂ ತೌಸಂಡ್ ಸೆವೆಂಟೀನ್ ನಂತರ ಕಾರ್ಯವನ್ನು ನಿರ್ವಹಿಸುವವರು ಯಾರು ಅಂತ ಹೇಳಿದ್ರೆ ಆಂಟೋನಿಯೋ ಗುಟೆರಸ್ ಅನ್ನುವಂತಹ ವ್ಯಕ್ತಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಮಹಾಕಾರ್ಯದ ಆಂಟೋನಿಯೋ, ಸೊ ನಿಮಗೆ ಎನ್ ಟಿ ಎಸ್ ಗೆ ಕೇಳ್ತಾರೆ ಅಂದ್ರೆ ಪ್ರೆಸೆಂಟ್ ಅನ್ನ ಕೇಳುದಿಲ್ಲ. ಆಂಟೋನಿಯೋ ಗುಟೆರಸ್ ನ ಮೊದಲು ಅಂದ್ರೆ two thousand seven to two thousand seventeen two times ಆಯ್ಕೆ ಆಗಿದ್ದಾರೆ ಅವರು. ಸೊ ಅವ್ರು ಯಾರು ಅಂತ ಹೇಳಿದ್ರೆ Ban Ki Moon two times ಇದ್ದವರು. ಸೊ ಅವರಿಗಿಂತ ಮುಂಚೆ ಯಾರಿದ್ರು ಅಂತ ಹೇಳಿದ್ರೆ Kofi Annan two thousand sorry nineteen ninety seven to two thousand six ತನಕ ಇದ್ದವ್ರು ಯಾರು ಅಂತ ಹೇಳಿದ್ರೆ ಅದು ಕೋಫಿ ಅನ್ನಾನ್. ಕೋಫಿ ಅನ್ನಾನ್ ಆದ್ಮೇಲೆ ಬಾನ್ ಕಿ ಮೂನ್, ಬಾನ್ ಕಿ ಮೂನ್ ಆದ್ಮೇಲೆ ಈಗ ಪ್ರೆಸೆಂಟ್ ಆಗಿ ಆಂಟೋನಿಯೋ ಗುಟೆರಸ್ ರವರು ಕಾರ್ಯವನ್ನ ನಿರ್ವಹಿಸುವಂತದ್ದು. ಸೊ ಇದಿಷ್ಟು ಇದಿಷ್ಟು ವಿಶ್ವಸಂಸ್ಥೆ ಆರು ಅಂಗಸಂಸ್ಥೆಗಳ ಬಗ್ಗೆ ಇರುವಂತಹ ಮಾಹಿತಿ. ನೆಕ್ಸ್ಟ್ ನಾವು ನೋಡ್ಲಿಕ್ಕಿರುವಂತದ್ದು ಯಾವುದು ಅಂತ ಹೇಳಿದ್ರೆ ವಿಶ್ವಸಂಸ್ಥೆಯ ಸಾಧನೆಯ ಬಗ್ಗೆ ನೋಡ್ಲಿಕ್ಕಿರುವಂತದ್ದು. ವಿಶ್ವಸಂಸ್ಥೆಯ ಸಾಧನೆ ಆದ ಮೇಲೆ ವಿಶ್ವಸಂಸ್ಥೆ ಆಶ್ರಯದಲ್ಲಿರುವಂತಹ ವಿವಿಧ ಸಂಘ ಸಂಸ್ಥೆಗಳ ಬಗ್ಗೆ ಈ ಪಾಠದಲ್ಲಿ ನೋಡ್ಲಿಕ್ಕಿರುವಂತದ್ದು ವಿಚಾರಗಳು. ಸೊ ಅದು ಸುಮಾರುಂಟು. ಸೊ ಇದಿಷ್ಟನ್ನು ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡುವ ಮಕ್ಳು. ನೆಕ್ಸ್ಟ್ ಕ್ಲಾಸ್ ಈ ಕ್ಲಾಸ್ ಅನ್ನು ನಾನು ಕಂಪ್ಲೀಟ್ ಮಾಡ್ತೇನೆ. ಆಮೇಲೆ ಎಕನಾಮಿಕ್ಸ್ ನ ಎರಡು ಪಾಠಗಳನ್ನು ಸಹ ನಾನೇ ಮಾಡ್ತೇನೆ. ಒಂದಿನ ಸಡನ್ ಆಗಿ ನಾನು ನಿಮಗೆ ಗೂಗಲ್ ಫಾರ್ಮ್ ಅಲ್ಲಿ ಟೆಸ್ಟ್ ಕೊಡ್ತೇನೆ. ಸೊ ಆ ಟೆಸ್ಟ್ ಅನ್ನು ನಾನು ಇಷ್ಟು ಟೈಮಿಂಗ್ಸ್ ಅಂತ ಕೊಟ್ಟಿರ್ತೇನೆ, ಮೊದಲಿನ ದಿನ ಹೇಳ್ತೇನೆ. ಸೊ ನೀವು ಓದಿ ರೆಡಿ ಆಗಿರಿ, ಎಲ್ಲಾ ಪಾಠಗಳನ್ನ ಓದಿ ರೆಡಿ ಆಗಿರಿ. ಸೊ ಯಾವ ಪಾಠ ಅಂತ ಹೇಳಿ ಹೇಳುದಿಲ್ಲ, ನೀವು ಇಷ್ಟರಲ್ಲಿ ಓದಿ ರೆಡಿ ಆಗಿರ್ಬೇಕು, ಯಾಕೆಂದ್ರೆ ಒಂದೇ ತಿಂಗಳು ಗ್ಯಾಪ್ ಇರುವಂತದ್ದು. ಸೊ ಅದರಿಂದ ಓದಿ ನೀವು ರೆಡಿಯಾಗಿ ಓದಿಕೊಂಡಿರಿ. ಸೊ ನಾನು ಜಸ್ಟ್ ಅಂದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟರಲ್ಲೇ ಗೂಗಲ್ ಫಾರ್ಮ್ ಅನ್ನ ಕ್ಲೋಸ್ ಮಾಡ್ತೇನೆ, ಎಷ್ಟು ಟೈಮಿಂಗ್ಸ್ ಅಂತ ಹೇಳಿ ಹೇಳಿ. ಸೊ ಅಷ್ಟರ ಒಳಗೆ ನೀವು ಅದಕ್ಕೆ ಆನ್ಸರ್ ಬರ್ದಾಗ್ಬೇಕು. ಸೊ ಆ ರೀತಿಯಲ್ಲಿ ಒಂದು ಎಕ್ಸಾಮ್ ಮಾಡ್ತೇನೆ, ಓದಿ ರೆಡಿ ಆಗಿರಿ. ಸಡನ್ ಆಗಿ ಒಂದು ಎಕ್ಸಾಮ್ ಅನ್ನ ಕೊಡ್ತೇನೆ. ಅಂದ್ರೆ ಮೊದಲಿನ ದಿನ ಹೇಳ್ತೇನೆ, ನಾಳೆ ಎಕ್ಸಾಮ್ ಮಾಡಿದ್ರೆ ಇವತ್ತೇ ಹೇಳುವಂಥದ್ದು, ಆ ರೀತಿಯಲ್ಲಿ ಮುಂದೆ ಯಾವಾಗಾದ್ರೂ ಮಾಡ್ತೇನೆ ಅದನ್ನ. ಸೊ ಅದಕ್ಕೆ ಓದಿ ರೆಡಿ ಆಗಿರಿ. ಮತ್ತೆ ಏನಾದ್ರೂ ಡೌಟ್ ಇದ್ರೆ ಅದನ್ನ ಕೇಳಿ. ಆ ಮತ್ತೆ ನೋಟ್ಸ್ಗಳು ಬರ್ತಾ ಇಲ್ಲ, ಕೆಲವರದ್ದು ಮಾತ್ರ ನೋಟ್ಸ್ ಬರ್ತಾ ಇರುವಂತದ್ದು ಎನ್ ಟಿ ಎಸ್ಗೆ ಪೂರಕವಾಗಿ. ಸೊ ಕೆಲವರಷ್ಟೇ ಓದ್ತಾ ಇದ್ದಾರೆ. ಸೊ ಈ ಸಲ ನಿಮಗೆ ತುಂಬಾ ಅಪೋರ್ಚುನಿಟಿ ಉಂಟು ಓದಿ ಅದನ್ನ ಪಾಸ್ ಮಾಡ್ಲಿಕ್ಕೆ. ಆದ್ರೆ ಕೆಲವರಷ್ಟೇ ಅದನ್ನ ಯೂಸ್ ಮಾಡ್ತಾರೆ. ಕೆಲವರು ನಾನು ಜಸ್ಟ್ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ ಕೂಡಲೇ, ಇನ್ನು ಗ್ರೂಪಿಗೆ ಲಿಂಕ್ ಕಳಿಸಿರುವುದಿಲ್ಲ, ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ ಕೂಡಲೇ ನಂಗೆ ನೋಟ್ಸ್ ಕಳಿಸ್ತಾರೆ ಅಂತ ಮಕ್ಕಳು ಇದ್ದಾರೆ. ಈ ನೋಟ್ಸೇ ಕಳಿಸಿದಂತಹ ಮಕ್ಕಳು ಸಹ ಇದ್ದಾರೆ. ಸೊ ಅದರಿಂದ ದಯವಿಟ್ಟು ನೋಟ್ಸ್ ಅನ್ನ ಕಳಿಸಿ. So all the best. So okay, next continuation next ಕ್ಲಾಸಲ್ಲಿ ಮಾಡುವ. Okay, thank you.